Karnataka ರಾಜ್ಯದಾಗ ಶಾಸಕರನ್ನ ಆರಿಸಿ ಕಳಿಸ್ತೀರಿ, ಸಂಸತ್ ಸದಸ್ಯನ ಆರಿಸಿ ಕಳಿಸ್ತೀರಿ, ಜಿಲ್ಲಾ ಪಂಚಾಯತ್ ಸದಸ್ಯನ ಆರಿಸಿ ಕಳಿಸ್ತೀರಿ. ಶಾಸಕ ಆದವ ಮಂತ್ರಿ ಆಗ್ತಾನೆ, ಮಂತ್ರಿ ಆದವ ಮುಖ್ಯಮಂತ್ರಿ ಆಗ್ತಾನೆ, ಸಂಸತ್ ಸದಸ್ಯ ಆದವ ಮಂತ್ರಿನೂ ಆಗ್ತಾನು, ಪ್ರಧಾನಮಂತ್ರಿನೂ ಆಗ್ತಾನೆ. ಶಾಸಕನ ಕರ್ತವ್ಯ ಏನೈತಿ, ಸಂಸದನ ಕರ್ತವ್ಯ ಏನೈತಿ, ಜಿಲ್ಲಾ ಪಂಚಾಯಿತಿ ಸದಸ್ಯನ ಕರ್ತವ್ಯ ಏನೈತಿ? ಅವನು ಒಬ್ಬ ಸಾರ್ವಜನಿಕ ಸೇವಕ, ಅವನು ಉದ್ಯೋಗಿ ಅಲ್ಲ, ಸಾರ್ವಜನಿಕ ಸೇವಕ. ಭಾಳ ಗಮನ ಹರಿಸಿ ಕೇಳ್ರಿ. ಇವತ್ತು ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಕೆಲವು ಮಂತ್ರಿಗಳು ದಿಢೀರನ ಹಾಸ್ಟೆಲ್ಗಳಿಗೆ ಭೇಟಿ ಕೊಡಾಕತ್ತಾರೆ. ಹಾಸ್ಟೆಲ್ದ ಹುಡುಗರದ ಜೀವನ ಪರಿಸ್ಥಿತಿ ನೋಡಿದಿರಿ? ಅವರು ಟಾಯ್ಲೆಟ್ಗಳು ನೋಡ್ರಿ, ಹೆಂಗೆ ಜಳಕ ಮಾಡಾಕತ್ತಾವ, ಹೆಂಗೆ ಊಟ ಮಾಡಾಕತ್ತಾವ, ಹೆಂಗೆ ಪಾಪ ಬಿಸಿನೀರಿಲ್ದ ಜಳಕಿಲ್ದ ಕೂತಾವ, ಏನೇನೋ ತ್ರಾಸಾಗತೈತಿ. ಬೆಡ್ಗಳು ತೊಗೊಂಡು ತೊಗೊಂಡು ಎರಡೆರಡು ವರ್ಷ ಆತು, ಬೆಡ್ಶೀಟ್ ಒಂದು ವರ್ಷ ಆತು ಬದಲಾಸಿಲ್ಲ, ತಲೆದಿಂಬು ಇಲ್ಲ, ಹಾಲಿಲ್ಲ, ತತ್ತಿ ಇಲ್ಲ, ಅಲ್ಲಿ ಮಾಂಸಾಹಾರಿ ಊಟ ವಾರಕ್ಕೆ ಒಂದೊಂದು ಸಲ ಕೊಡ್ಬೇಕು, ಅದೂ ಇಲ್ಲ. ಎಲ್ಲಿ ಹೊಂಟೈತಿ ದುಡ್ಡ, ಯಾರು ದರೋಡೆ ಮಾಡಾಕತ್ತಾರ ಅಂತ ಶಾಸಕ ದಿಢೀರನೆ ಯಾರಿಗೂ ಹೇಳ್ದ ಕೇಳ್ದ ಬೆಳಗಿನ ವಾಕಿಂಗ್ ಟೈಮ್ಗೆ ಹಾಸ್ಟೆಲ್ಗಳು ದಿಢೀರಿ ಬೇಡಿ ಭೇಟಿ ಕೊಡುವಂಥ ಶಾಸಕರು ಎಷ್ಟು ಮಂದಿ ಇದ್ದೀರಿ ನೋಡಿದಿರಿ? ರಾಮಕೃಷ್ಣ ಹೆಗಡೆ ಅವರು ಮಾಡ್ತಿದ್ರು ಅದನ್ನು. ಅದನ್ನು ಅನ್ಯಾಯ ಈಗ ಮಾಡಾಕತ್ತಾರ ಒಬ್ಬ ಜಡ್ಜ್ ಜ ಬಿ ಜಡ್ ಜಮೀರ್ ಅಹ್ಮದ್ ಖಾನ್. ತಮ್ಮ ಅಲ್ಪಸಂಖ್ಯಾತ ಇಲಾಖೆಯಲ್ಲಿ ಬರುವಂಥ ಪ್ರತಿಯೊಂದು ಹಾಸ್ಟೆಲ್ಗಳಲ್ಲಿ ಬಾತ್ರೂಮ್ ಟಾಯ್ಲೆಟ್ದಾಗ ಹೋಗಿ ನುಗ್ಗಿ ನುಗ್ಗಿ ನೋಡಾಕತ್ತಾರ, ಬೆಡ್ಶೀಟ್ಗಳು ನೋಡಾಕತ್ತಾರ, ಹಾಲು ಕೊಡಾಕತ್ತಾರಿಲ್ಲೋ, ತತ್ತಿ ಕೊಡಾತಾರಿಲ್ಲೋ, ಊಟ ಕೊಡಾತಾರಿಲ್ಲೋ, ತಂಗಳು ಕೊಡಾತಾರೇನೋ, ಹಾಸ್ಟೆಲ್ ವಾರ್ಡನ್ ಯಾವಾಗ ಬರ್ತಾನೋ, ಪಿಣೆಲ್ ಹಾಕಾಕತ್ತಾರೋ ಇಲ್ಲೋ, ರೋಗ ರುಜಿನಗಳಿಂದ ಬಳಲುವಂಥ ದಿಢೀರನೆ ಹಾಸ್ಟೆಲ್ಗಳಿಗೆ ಭೇಟಿ ಕೊಟ್ಟು ಇವತ್ತು ರಾಜ್ಯಾದ್ಯಂತ ಮಿಂಚಿನ ಸಂಚಾರ ಮಾಡುವಂಥ ಬಿ ಜಡ್ ಜಮೀರ್ ಅಹ್ಮದ್ ಖಾನದ ಸುದ್ದಿ ತೊಗೊಂಬಂದೇನೆ. ಬಿ ಜಡ್ ಜಮೀರ್ ಅಹ್ಮದ್ ಖಾನ್ ಅಂದ ತಕ್ಷಣ ಕಾಕ ಬಿ ಜಡ್ ಜಮೀರ್ ಖಾನದ ಹೇಳ್ತಾರಂತೀರಿ. ಯಾರು ವರ್ಕ್ ಮಾಡ್ತಾರೆ, ಯಾರಿಗೆ ಇಚ್ಛಾಶಕ್ತಿಯಿಂದ ಕೆಲಸ ಮಾಡ್ತಾರೆ ಅವ್ರು ಹೇಳು ಕರ್ತವ್ಯ ನಮ್ಮದಲ್ರಿ. ನಾವು ರಾಜಕಾರಣಿಗಳದು ಅವ್ರು ಅದನ್ನು ಹೇಳಿದರು, ಇವ್ರು ಇದನ್ನು ಹೇಳಿದರು, ಅವ್ರು ಭಾರತ ಅಂದರು, ಇವ್ರು ಇಂಡಿಯಾ ಅಂದರು, ಇದಕ್ಕೇನಂತೀರಿ ಅದಕ್ಕೇನಂತೀರಿ, ಇದನ್ನು ನಾವು ಕೇಳೋದಿಲ್ಲ. ನಾವು ಜ್ವಲಂತ ಸಮಸ್ಯೆಗಳನ್ನ ಹೇಳೋ ಸಲುವಾಗಿ ಈ ಸುದ್ದಿ ದೃಶ್ಯವಾಹಿನಿಯನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ನಮಗೆ ಜ್ವಲಂತ ಸಮಸ್ಯೆ ಗ್ರಾಮೀಣಾಭಿವೃದ್ಧಿ ಸಮಸ್ಯೆ. ಗ್ರಾಮದಾಗ ಇವತ್ತು ರಸ್ತೆಗಳಿಲ್ಲ, ಗ್ರಾಮದಾಗ ಒಂದು ಅಂಗನವಾಡಿ ಕೇಂದ್ರ ಇಲ್ಲ. ಆ ಅಂಗನವಾಡಿ ಕೇಂದ್ರದಾಗ ಸರಬರಾಜು ಆಗುವಂಥ ಕಾಳ ಕಡಿ ಮೂರು ಮೂರು ನಾಲ್ಕು ನಾಲ್ಕು ತಿಂಗಳಿಂದ ಮಂಗಮಾಯ ಆಗ್ಯಾವ. ಎಲ್ಲಿ ಹೊಂಟಾವ, ಯಾರು ಮಾರ್ಕೊಳಕತ್ತಾರ, ಯಾರು ಅದನ್ನು ದರೋಡೆ ಮಾಡಾಕತ್ತಾರ, ಅದನ್ನು ನೋಡುವಂಥ ಶಕ್ತಿ ಅಲ್ಲಿಯ ಗ್ರಾಮ ಪಂಚಾಯತಿ ಸದಸ್ಯ, ಜಿಲ್ಲಾ ಪಂಚಾಯತಿ ಸದಸ್ಯ, ಶಾಸಕ, ಸಂಸದ, ಮಂತ್ರಿ, ಮುಖ್ಯಮಂತ್ರಿ, ಪ್ರಧಾನಮಂತ್ರಿ, ಇವರೆಲ್ಲ ಜನಸೇವಕರಲ್ರಿ. ರಹೀಮ್ ಖಾನ್ ಮತ್ತು ಬಿ ಜಡ್ ಜಮೀರ್ ಅಹ್ಮದ್ ಖಾನ್ ನೇರವಾಗಿ ದಿಢೀರನೆ ಹಾಸ್ಟೆಲ್ಗಳಿಗೆ ಗೊತ್ತಿಲ್ದಂಗೆ ಭೇಟಿ ಕೊಟ್ಟದ್ದ ದೃಶ್ಯಗಳು ಹಾಕಾಕತ್ತೀನಿ. ಇಂಥ ಮಂತ್ರಿಗಳು ಇದ್ರಂದ್ರೆ ಎಲ್ಲೆಲ್ಲ ಇಲಾಖೆಗಳ ಮಂತ್ರಿಗಳು ಸಹಿತ ದಿಢೀರ್ ಭೇಟಿ ಕೊಡಬೇಕು. ಈಗ ಸಮಾಜ ಕಲ್ಯಾಣ ಮಂತ್ರಿ ಈಗ ಮಹಾದೇವಪ್ಪ ಅದಾರ. ಕರ್ನಾಟಕ ರಾಜ್ಯದಾಗ ಹೆಚ್ಚು ಹಾಸ್ಟೆಲ್ಗಳದಾವ ಪಾಪ. ಆ ಮಕ್ಕಳು ಏನು ಉಣ್ಣಾಕತ್ತಾವ, ಏನು ತಿನ್ನಾಕತ್ತಾವು, ಯಾವ ರೀತಿ ಅವ್ರು ಜಳಕ ಮಾಡಾಕತ್ತಾರ, ಅವ್ರಿಗೆ ಏನಾರೇ ಅಲ್ಲಿ ಆಹಾರ ಸರಿಯಾಗಿ ಕೊಡಾಕತ್ತಾರಿಲ್ಲೋ, ಆಹಾರ ಸರಬರಾಜು ಮಾಡವ ಏನು ಗಡಪ ಮಾಡಾಕತ್ತಾನೋ, ಅಲ್ಲಿ ಮಿನು ಏನು ಹಾಕ್ಯಾರ, ಉದ್ದಿನ ವಡ, ಇಡ್ಲಿ, ದೋಸೆ, ಉತ್ತಪ್ಪ ಏನೇನೋ ಹಾಕಿರ್ತಾರ, ಆ ಪ್ರಕಾರ ಅವ್ನು ಕೊಡಾಕತ್ತಾನೋ ಇಲ್ಲೋ, ರಾತ್ರಿ ಉಳ್ದಿದ್ದನ್ನು ಬೆಳಿಗ್ಗೆ ಒಗ್ಗರಣೆ ಮಾಡಿ ನಾನು ಇವತ್ತು ಪುಳಿಯೋಗರೆ ಕೊಟ್ಟೆ, ಉದ್ದಿನ ವಡ ಕಟ್ಟೆ ಅಂತೇಳಿ ಸುಳ್ಳು ಲೆಕ್ಕ ಹಾಕಾಕತ್ತಾರೋ, ಇವನ್ನೆಲ್ಲ ನೋಡು ಕರ್ತವ್ಯ ಯಾರ್ರೀ? ಶಾಸಕ ಮತ್ತು ಮಂತ್ರಿದಲ್ರಿ.
ಹಂಗಾದ್ರೆ ಕರ್ನಾಟಕ ರಾಜ್ಯದ ಎಷ್ಟು ಶಾಸಕರು ದಿಢೀರ್ ಭೇಟಿ ಕೊಟ್ಟಿರ ಹಾಸ್ಟೆಲ್ಗಳಿಗೆ? ಇವತ್ತು ಈ ಜ್ವಲಂತ ಸಮಸ್ಯೆ ಉತ್ತರ ಕೊಡಬೇಕು. ನಮ್ಮ ಮಕ್ಕಳ ಮುಂದಿನ ಭವಿಷ್ಯ. ಅದೇ ಮಕ್ಕಳು ಇವತ್ತು ವಿದ್ಯಾಗದ ಪಾರಂಗತರಾಗಿ I A S I P S ಆಗಿ ದೇಶ ಕಟ್ಟುವ ಕೆಲಸ ಮಾಡಾಕತ್ತಾರ. ಆ ಬಡ ಮಕ್ಕಳು, ಅವರಿಗೆ ಯಾವುದೇ ಆಸರೆ ಇಲ್ಲ, ಅವರಿಗೆ ಫೀಸ್ ಕಟ್ಟುವ ಶಕ್ತಿ ಇಲ್ಲ, ಆ ಸರ್ಕಾರಿ ಹಾಸ್ಟೆಲ್ದಲ್ಲಿ ವಾಸ ಮಾಡಾಕತ್ತಾರ. ಆ ಹಾಸ್ಟೆಲ್ದಲ್ಲಿ ಏನು ಪರಿಸ್ಥಿತಿ ಆಗೈತೆ ಅನ್ನೋದು ಈ ಬಿ ಜಡ್ ಜಮೀರ್ ಅಹಮದ್ ಖಾನ್ ಮತ್ತು ಪೌರಾಡಳಿತ ಮಂತ್ರಿ ಜಮೀರ್ ರಹೀಮ್ ಖಾನ್ ಇವರೆಲ್ಲರೂ ಹೋಗಿ ನೋಡಾಕತ್ತಾರ. ಹಂಗೆ ಎಲ್ಲ ಮಂತ್ರಿಗಳು ತಮ್ಮ ತಮ್ಮ ಇಲಾಖೆಗಳಿಗೆ ಹೋಗ್ತೀರಿ, ಹೋಗ್ರಿ ನಿಮ್ಮ ನಿಮ್ಮ ಇಲಾಖೆಗಳದಾಗ ಏನೇನು ನಡೆದಾವ ದಿಢೀರ್ ಭೇಟಿ ಕೊಡ್ರಿ, ಅನಿರೀಕ್ಷಿತ ಭೇಟಿ ಕೊಡ್ರಿ, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಹೇಳಬೇಡ್ರಿ, ನೇರವಾಗಿ ನುಗ್ರಿ. ಅಲ್ಲಿ ಬಟ ಬಯಲಾಕೈತಿ, ಬಾರ ಬಣಗರ ನಡೆದಾವ. ಇದೊಂದು ಬಿ ಜಡ್ ಜಮೀರ್ ಅಹಮದ್ ಖಾನ್ ಹಾಸ್ಟೆಲ್ಗಳಿಗೆ ಹೋಗೋಗಿ ಟಾಯ್ಲೆಟ್ ಬಾತ್ರೂಮ್ಗೆ ಹೋಗಿ ಸ್ಮೆಲ್ ಸಹಿತ ನೋಡಿ ಅಲ್ಲಿ ಕರೆದ ವಾರ್ಡನ್ಗಳಿಗೆ ಚೀಮಾರಿ ಹಾಕಿದ್ದು ಎರಡು ದೃಶ್ಯ ಹಾಕಾಕತ್ತಾನ ನೋಡ್ರಿ. ಹಂಗಾದ್ರೆ ನಂಬರ್ ಒನ್ ಚಾನಲ್ ಕಾಕ ಏನು ಹೇಳ್ತಾನ? ಎಲ್ಲ ಮಂತ್ರಿಗಳಿಗೂ ಒಂದು ಪ್ರೇರಣೆ ಕೊಡಾಕತ್ತಾನ, ಎಲ್ಲ ಮಂತ್ರಿಗಳಿಗೂ ಒಂದು ಎಚ್ಚರಿಕೆ ಕೊಡಾಕತ್ತಾನ. ಯಾವ ಮಂತ್ರಿಗಳು ಎಷ್ಟು ಸಲ ಹೋಗ್ತೀರಿ, ಏನು ಹೋಗ್ತೀರಿ, ಗ್ರೌಂಡ್ ರಿಪೋರ್ಟ್ ನಾ ತೆಗಿತೀನಿ. ಹಂಗಾದ್ರೆ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.
ಇದೆಲ್ಲ ಪರವಾಗಿಲ್ಲ.
यहाँ पे लैट्रिन बाथरूम लैट्रिन बाथरूम पूरा बंद पड़े सर।
ಹಾ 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 ಅಟ್ಯಾಚ್ ಅಟ್ಯಾಚ್ಡ್ ये ಅಟ್ಯಾಚ್ಡ್.
अंदर लैट्रिन बाथरूम है, वो बंद पड़े तो बहुत परेशानी है। ಇದರದ್ದೆಲ್ಲ ಕಂಪ್ಲೇಂಟ್ ಕೊಡ್ತೀವಿ ಸರ್.
ಮಾಡ್ತೀನಿ ಮಗ, ಮಾಡ್ತೀನಿ ಮಗ. ಒಂದ್ ಮೂರು ತಿಂಗಳು ಟೈಮ್ ಕೊಡು, ಎಲ್ಲಾ ಕಡೆ ಸರಿಪಡಿಸ್ತೀನಿ. ಹ್ಮ್ ಒಂದ್ ಚೆನ್ನಾಗಿ ಓದಿ ಮಕ್ಕಳು, ಹಾ ಚೆನ್ನಾಗಿ ಓದ್ಬೇಕು. ಹಾ ಇದೆಲ್ಲ ಮಾಡ್ತೀನಿ ನಾನು.
Artificial intelligence B
Oh, very good, good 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 good.
modern.
ಹಾ ಯಾರು ಅಶೋಕ್? ಏ ಏನ್ ಮಾಡ್ತಾ ಇದೀನಿ ವಾರ್ಡನ್ ಆಗಿ? ನಿಮ್ ಕೆಲಸ ಬಾತ್ರೂಮ್ ಎಲ್ಲ ನೋಡೋಕೆ ಕಂಪ್ಲೇಂಟ್ ಮಾಡೋಕ್ಕಾಗಲ್ಲ ನಿಮ್ಗೆ.
ಕೇಳಿದೆ ಸರ್, ಬರ್ತಾರೆ, ಬರ್ಲಿಲ್ಲ ಅವರು.
ಎಲ್ಲಿ ಮಾಡಿದ್ಯಾ? ಎಷ್ಟ್ ದಿನ ಆಯ್ತು ಬಾಯಿ ನೋಡಿ, ಈ ಬಾತ್ರೂಮ್ ನೋಡಿ ಹೆಂಗಿದೆ ನೋಡು ನೋಡು.
ಎಲೆಕ್ಟ್ರಿಷಿಯನ್ ಒಂದು ಇದು ಒಂದು ವಾರ ಆಯ್ತು ಸರ್,
ಅಲ್ಲಿ
ಒಂದು ವಾರ ಆಯ್ತು ಸರ್.
ಅದಾಯ್ತು, ಬೇರೆ ಬಾತ್ರೂಮ್ಗಳು ಹಾ
ಇಲ್ಲಿ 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 ನೋಡಿ,
ಎಲೆಕ್ಟ್ರಿಷಿಯನ್ ಬರ್ಬೇಕು ಸರ್, ಬರ್ಲಿಲ್ಲ ಅವ್ರು ಬಂದು.
ಮತ್ತೆ ಏನ್ ಮಾಡ್ತಾ ಇದೀರಾ ನೀವು?
ಇಲ್ಲಿ ನೋಡಿ, ನೀರು ನೀರು ಹೋಗ್ಲಕ್ಕ
ಏನ್ ಏನ್ ಮಾಡ್ತಾ ಇದೀರಾ ನೀವು?
ಎಲ್ಲ ಅದಕ್ಕೂ ಹೇಳಿದೆ.
ಹಾ ಇಲ್ಲಿ ಮಂಜು ಮಂಜುನಾಥ್ ಏನಾಗಿದ್ದಾನೆ? ಇಲ್ಲಿ ಮಂಜುನಾಥ್ ಏನಾಗಿದ್ದಾನೆ?
ತಾಲೂಕು ಎಕ್ಸ್ಟೆನ್ಷನ್ ತಾಲೂಕು ಎಕ್ಸ್ಟೆನ್ಷನ್ ಆಗ್ತಾರೆ.
ಹಾ ತಾಲೂಕು ಎಷ್ಟು ಎಷ್ಟು ವರ್ಷ ಇದ್ದಾನೆ ಇಲ್ಲಿ? ಆಮೇಲೆ ಇಲ್ಲಿ ನಾನ್ ವೆಜ್ ಊಟ ಕೊಡ್ತಲ್ಲ ಅಂತ ಗೊತ್ತಿಲ್ವಾ ನಿಮ್ಗೆ?
ಎಲ್ಲಿ?
ಇಲ್ಲಿ ನಾನ್ ವೆಜ್ ಊಟ ಕೊಟ್ಟು ಒಂದು ಮೂರು ತಿಂಗಳು ಆಯ್ತಂತಲ್ಲ.
ತಿಂಗಳಿಗೆ ಒಂದ್ಸಲ ಕೊಡತ್ತಾರಂತ.
ಹೌದು, ಒಂದು ತಾರೀಕಿಗೆ ಮತ್ತೆ ಹದಿನೈದು ತಾರೀಕಿಗೆ ಸರ್.
ಎರಡು ತಿಂಗಳಿಗೆ ವಾರಕ್ಕೆ ಒಂದ್ಸತಿ ಕೊಡ್ಬೇಕಿಲ್ಲ.
ಅದು ಚಾರ್ಟ್ನಲ್ಲಿ ವಾರಕ್ಕೆ ಒಂದ್ಸಲ ಇದೆ.
ವಾರಕ್ಕೊಂದ್ಸರಿ ಅದು ಅಳತಿತ್ತು ಸರ್. ನಾನು ಬೆಂಗಳೂರಿಂದ ಬಂದದ್ದು ಹದಿನೈದು ದಿವಸಕ್ಕೆ ಒಂದು ದಿವಸ.
ಯಾರು ಹೇಳಿದ್ದು?
ಯಾರು ಯಾರು
ಇಲ್ಲ, ಯಾರು ಹೇಳಿದ್ದು ನಿಮ್ಗೆ? ನೋಡಿ, ಇವನಿಗೆ ವಾರ್ಡನ್ಗೆ ಗೊತ್ತಿಲ್ಲ, ವಾರ್ಡನ್ಗೆ ಗೊತ್ತಿಲ್ಲ ಸರ್.
ಅಲ್ಲ, ವಾರಕ್ಕೆ ಒಂದ್ಸಾರಿ ಕೊಡ್ತಿದ್ದೇವೆ ನಾವು, ವಾರಕ್ಕೆ ಒಂದ್ಸಾರಿ ಕೊಡ್ತಿದ್ದೇವೆ ಇಲ್ಲಿ.
ಆ ವಾರಕ್ಕೆ ಒಂದ್ಸತಿ
ಮಹಿಳೆ
ವಾರಕ್ಕೆ ಒಂದ್ಸಲ ಕೊಡೋದಾಯ್ತು.
ಕೊಡ್ಬೇಕು. ಆಮೇಲೆ ಕ್ಲೋಸ್ ಮಾಡೋದು, ಏನೇ ಕ್ಲೋಸ್ ಮಾಡೋದು, ಕ್ಲೋಸ್ ಮಾಡೋದು.
ಅಲ್ಲ, ಅದು ಅಲ್ಲಿ ಮೇಲೆ ಬಂದ ನನಗೆ
ಒಂದ್ ನಿಮಿಷ ನೋಡು, ಅದ್ ನೋಡು, ಅದು ಎಲೆಕ್ಟ್ರಿಷಿಯನ್ ಕೆಲಸ, ನಾ ಪ್ಲಂಬರ್ ಕೆಲಸ ಅದು.
ಇವ್ರಿಗೆ ಹೇಳಿದ್ವಿ ನಾವು ಎಲೆಕ್ಟ್ರಿಷಿಯನ್ ಸರ್, ಪ್ಲಂಬರ್ ಅದು ಒಟ್ಟಿಗೆ ಅವರೇ ಮಾಡು ಸರ್, ನಮ್ದು
ಎಲೆಕ್ಟ್ರಿಷಿಯನ್ ಎಲ್ಲಿ ಕೆಲಸ? ನಿಮ್ಗೆಲ್ಲ ಸಸ್ಪೆಂಡ್ ಮಾಡಿ ಇದು ಮಾಡ್ಬೇಕು, ನಿಮ್ಗೆ ಕಂಪ್ಲೇಂಟ್ ಮಾಡಿ ಒಳಗಡೆ ಹಾಕ್ಬೇಕು ನಿಮ್ಗೆಲ್ಲ.
ಅವರೇ ಮಾಡು ಸರ್.
ಮಕ್ಕಳಿಗೆ ಈ ತರ ಶಾಪ.
ಅಲ್ಲ ಸರ್, ಅದು
ನೀವು
ಅಲ್ಲ ರೀ, ಕ್ಲೀನ್ ಮಾಡಕ್ಕೆ ಏನ್ ರೋಗ ನಿಮ್ಗೆ?
ನೋಡ್ರಿ, ಕ್ಲೀನ್ ಮಾಡಿಲ್ಲ ಅಂತ ಅವರೇ ಬೆಡ್ಶೀಟ್ ತೊಳ್ಕೊಂಡ್ಬೇಕಂತೆ, ಅವರೇ ವಾಶ್ ಮಾಡ್ಕೊಳ್ಬೇಕಂತೆ, ರೂಮ್ ಕ್ಲೀನ್ ಮಾಡಲ್ಲಂತೆ.
ಟಾಯ್ಲೆಟ್ಗಳೆಲ್ಲ.
ವಾರ್ಡನ್ ಏನ್ ಕೆಲಸ ನಿಂದು? ನಿನ್ ವಾರ್ಡನ್ ಕೆಲಸ ಏನು? ನಿನ್ಗೆ ಎಷ್ಟು ಸಂಬಳ? ಎಷ್ಟು ಸಂಬಳ ಎಷ್ಟು ನಿಂದು?
ಅರವತ್ತು.
ಹಾ, ಎಷ್ಟು ತಿಂಗಳಿಗೆ?
ಅರವತ್ತು.
Sixty thousand.
ಹಾ ನೋಡಿ ಇವ್ನು ಖಾನ್ ಸಾಬ್, ಸಾಬ್, ವಾರ್ಡನ್ಗೂ ಸಂಬಳ ಎಷ್ಟು ಕೇಳಿ?
ಹಾ, ಎಷ್ಟಪ್ಪ?
ಸಂಬಳ ಎಷ್ಟು ಕೇಳಿ ನೀವು? ಅರವತ್ತು ಸಾವಿರ.
ಎಷ್ಟು ಹಾಸ್ಟೆಲ್ ನೋಡ್ಕೋಬೇಕು?
ಹಾ,
ಹಾ, ಎರಡು. ಎಷ್ಟು ಜನ ಮಕ್ಕಳಿದ್ದಾರೆ?
ಇಲ್ಲಿ ಎಪ್ಪತ್ಮೂರು, ಇಲ್ಲಿ ನೂರು ಆಕ್ಚುಲಿ ಎಪ್ಪತ್ಮೂರು ಇದ್ದಾರೆ.
ಹಾ, ಎಷ್ಟು ವರ್ಷದಿಂದ ಇದೆಯಪ್ಪ ನೀನು?
ಅಲ್ಲಿ ಎಪ್ಪತ್ತೈದು. ನಾನು ಐದು ವರ್ಷ ಆಯ್ತು.
ಮೊದಲು ಎಲ್ಲಿದೆ?
ನಾನು ಡ್ರಾಯಿಂಗ್ ಟೀಚರ್ ಆಗಿದ್ದೆ, ಮುಸ್ಲಿಂ ಮುಸ್ಲಿಂ ರೆಸಿಡೆನ್ಷಿಯಲ್ ಸ್ಕೂಲ್ ನಾಟಕಲ್ಲಿ.
ಹಾ ಹಾ
ಅಲ್ಲಿ ಡ್ರಾಯಿಂಗ್ ಟೀಚರ್ ಆಗಿದ್ದೇನೆ.
ಡ್ರಾಯಿಂಗ್ ಟೀಚರ್ ಅಲ್ಲ, ಎಷ್ಟು
ಹಾ, ಡ್ರಾಯಿಂಗ್ ಟೀಚರ್ಗಳು ಬಂದು ಅದೇ ಸರ್ ಹೇಳೋದು, ವಾರ್ಡನ್ಗಳು ಆಗಿ ಬರ್ತಾರೆ, ಹೇಳಿದ್ರು
ಅರವತ್ತು ಸಂಬಳನೂ ಎಷ್ಟು? ಅರವತ್ತು ಸಾವಿರ. ಅರವತ್ತು ಸಾವಿರ ಸಂಬಳ ಎಷ್ಟು? ಹೆಂಗ್ ಕೆಲಸ ಮಾಡ್ಬೇಕು?
ಅಲ್ಲ, ಹಾ, ಇಲ್ಲ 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 ಈಗ ಡ್ರಾಯಿಂಗ್ ಟೀಚರು ಏನೋ ಒಂದು ಟೀಚರ್ ಇದ್ರೆ ಒಂದು ದಿವಸ ಕಾಲೇಜ್ಗೆ ಬೆಳಗ್ಗೆ ಹತ್ತು ಗಂಟೆಯಿಂದ ಐದು ಗಂಟೆವರೆಗೆ ಇರಬೇಕು.
ಹಾ
अरे ಇಲ್ಲ ಇಲ್ಲ ಇಲ್ಲ
ಅಟೆಂಡೆನ್ಸ್ ಇರ್ತದೆ.
ಹೌದು, ಯಾರಿಲ್ಲ ಅಟೆಂಡೆನ್ಸ್ ಇಲ್ಲ.
ಇಲ್ಲಿ ಇವರೆಲ್ಲ ರಾಜ
नहीं नहीं सर, नहीं है ऐसा नहीं है सिस्टम। दो तीन घंटे खाली अटेंडेंस दो तो आना।
अब मैं पूरा बायोमेट्रिक कर देना सब मैं अब पूरी जगह बायोमेट्रिक ऑर्डर कर दूंगा। हमारे इसके अंदर बल्लारी भी विजयनगर कर देंगे साहब.
ನಿಮ್ ಮನೆ ಎಲ್ಲಿರೋದು?
ನೋಡಿ, ನಿಮ್ಮ ಹಾಸ್ಟೆಲ್ ಅಲ್ಲಿ ಇಂಥ ಕಡೆ ಹಿಂಗ್ ಆಗ್ತಾ ಇದೆ, ಹಿಂಗ ಇನ್ನೇನು ಯಾರಪ್ಪ? ಏನ್ ಹೇಳಿ ನೀವು? ಏನ್ ಎಲ್ಲಿ ನಮ್ ಜೊತೆ ಬಂದ್ಯಾ?
ಹಮಾರ ಡಿಯೋ
ಏನಪ್ಪ ಈ ಸ್ಟೂಡೆಂಟ್ಸ್ಗಳು? ಏ ಪಾಪ ಇಲ್ಲಿ, ಏ ಬರಲಿ. ನೀವು ಇಷ್ಟೆಲ್ಲ ಸ್ಟೂಡೆಂಟ್ಸ್ ಮಾತಾಡ್ತಿರಲ್ಲ, ನೀವೇನ್ ಮಾಡ್ಬೇಕು ಗೊತ್ತಾ? ಇಂಥ ಸಮಸ್ಯೆಗಳಿಗೆ ವಾಟ್ಸಪ್ ವೈರಲ್ ಆಗ್ತದೆ ಈಗ. ನೀವೇ ಸ್ಟೂಡೆಂಟ್ಸ್ ಎಲ್ಲ ಕೂತ್ಕೊಂಡು ಮನೆ ಮಂತ್ರಿಗಳೇ ನೋಡಿ ಇಂಥ ಹಾಸ್ಟೆಲ್ ಅಲ್ಲಿ ನಾವಿದ್ದೀವಿ ಹಿಂಗ್ ಹಿಂಗ್.
ಅಲ್ಲ ಸರ್, ಹಾಗೆ ಮಾಡಿದ್ರೆ ನಮ್ಮ ಮನೆಯವರಿಗೂ ಸ್ವಲ್ಪ ಒಂದು ಬೇಸರ ಆಗುತ್ತಲ್ಲ ಸರ್.
ಏ ಒಂದ್ ನಿಮಿಷ ಕೇಳು ಮಗ,
ಅವ್ರು ನಾವಿಲ್ಲಿ ಕಲಿಸಿ ಅವ್ರು ಇಷ್ಟು ಅಂದ್ರೆ ಸ್ವಲ್ಪ ಅದು ಪ್ರಾಬ್ಲಮ್ ಆಗುತ್ತೆ ಸರ್.
ಏನಕ್ಕೆ ಬಾ ಅದು ಪಾಪ.
ಇಲ್ಲ, ನೀನ್ ಎಷ್ಟು ದಿವಸ ಇದೆಯಪ್ಪ ಅಲ್ಲಿ?
ಅದು ಪ್ರಾಬ್ಲಮ್ ಆಗುತ್ತೆ ಸರ್.
ಆಯ್ತು ಮಗ, ನಾನು ಮಾಡ್ತೀನಿ, ಸರಿ ಮಾಡ್ತೀನಿ.
ಮೂರು ತಿಂಗಳಾಯ್ತು ಸರ್ ಇಂಥ
ಹೌದಾ?
ಡಿಒ ಇವನು ಎಷ್ಟು ಸತಿ ಬಂದಿದ್ದೆ ಕಣ ಇಲ್ಲಿ? ಹೆಣ್ಮಕ್ಳು ದರಿದ್ರ ನೋಡಕ್ಕೆ ನಾನು
ನೀನ್ ನೀನ್ ಡಿ ಆಗಿದ್ಯಾ ಇಲ್ಲಿ ಬೆಂಗಳೂರಲ್ಲಿನಾ? ಏನ್ ಹೆಸರು ನಿಂದು?
ಜಿನೇಂದ್ರ.
ಜಿನೇಂದ್ರ. ಎಷ್ಟು ವರ್ಷ ಬರ್ತಾ ಇಂಡಿಯಾದಲ್ಲಿ? ಹಾ, ಇದು ಬಂದಿದ್ಯಾ ಯಾವಾಗನ? ಹಾ, ನಮ್ಮ ಮಕ್ಕಳು ಹೊಡೆದು ಜೈಲಲ್ಲಿ ಹಾಕ್ಬೇಕು ನಿಂಗೆಲ್ಲ ನೀನು. ಬೈಲಿ ಬೈಲಿ ಬಾಯ್ಲಿ ಬಾಯ್ಲಿ ಹಾಸ್ಟೆಲ್ ನೋಡು ನೋಡು, ಎಲ್ಲಿ ಹೋಗೋದು ಮಕ್ಕಳು?
ಸರ್. ಈ ವಾಶ್ರೂಮ್ ನೋಡಿ ಸರ್.
ಅಲ್ಲಿ ನೋಡು, ಏನ್ ಮಾಡೋದು?
ನೀನ್ ದಾರಿ ಬಿಡಪ್ಪ
ಏನ್ ಕಲಿತಾ ಇದೆಯಲ್ಲಪ್ಪ ನೀನು? ಸಂಬಳ ಎಷ್ಟು ಮಗ ನಿಂದು?
ತಮ್ಮ.
ಸಂಬಳ ಎಷ್ಟು ನಿಂದು? ಅರವತ್ತು ಸಾವಿರ. ನಿಮ್ ಮಕ್ಳಿಗೆ ಹಿಂಗೆ ಇದೆಯಾ? ನಿಮ್ ಮಕ್ಳಿಗೆ ಎಷ್ಟು ಮಕ್ಳು ನಿನ್ಗೆ? ಇಲ್ಲ ನೋಡಲ್ಲಿ ಎಷ್ಟು ದಿನ ಇಂದ ಇದೆ ಮಗ ಆಯ್ತು? ಆ
उन्हें उन्हें क्या
ಮಾತಿಗೆ ಮರ್ಯಾದೆ ಏನಾದ್ರು ನಿಯತ್ ಬೇಡವಾ? ನಿಯತ್ ಬೇಡವಲ್ಲಪ್ಪ ನಿಮ್ಗೆ? ನಿಮ್ ಜವಾಬ್ದಾರಿ ತಾನೆ ಇದೆಲ್ಲ ಬರ್ಬೇಕು, ಚೆಕ್ ಮಾಡ್ಬೇಕು, ಏನೇನ್ ಆಗ್ಬೇಕು ಮಾಡ್ಬೇಕು. ನಮ್ ಪ್ರಪೋಸಲ್ ನಿಮ್ಗೆ ಆ ಬೆಡ್ ಬಂದು ಕಾರ್ಡ್ ಬಂದು ಬೆಡ್ ಬಂದ್ಗಳು ಬಂದು ಐದು ವರ್ಷ ಆಯ್ತು ಅಂದ್ರೆ ವರ್ಷಕ್ಕೆ ಒಂದ್ಸತಿ ತಾನೇ ಚೇಂಜ್ ಮಾಡ್ಬೇಕು, ವರ್ಷಕ್ಕೆ ಒಂದ್ಸತಿ ಚೇಂಜ್ ಮಾಡ್ಬೇಕು.
अब चार महीने से लैटरिन वो चार महीने से बंद लैटरिन।
ಅದೆಲ್ಲ ಮಾಡಿ ಐದು ವರ್ಷದಿಂದ ಮಾಡ್ತಾ ಇಲ್ಲ, ವಾರ್ಡನ್ನೇ ಹೇಳ್ತಾ ಇದ್ದಿಲ್ಲ. ಹೆಂಗ ಸರ್?
ರಿಜಿಸ್ಟರ್ ಬರಪ್ಪ ಅವ್ನು ಬಂದಿರೋದು.
ನೀವು ಇಲ್ಲಿ ವಿಸಿಟ್ ಮಾಡಿ ಎಷ್ಟು ದಿವಸ ಆಯ್ತು?
ಹಾ, ನೀನ್ ವಿಸಿಟ್ ಮಾಡೋದು ನಿನ್ ಕರ್ತವ್ಯ, ನಿಮ್ಗೆ ತಲೆಗೆ ಇಟ್ಕೊಂಡಿದ್ದೀರಾ?
ಅಲ್ಲ, ಎಷ್ಟು ಹಾಸ್ಟೆಲ್
ಹಾ, ಏಳು ಎಂಟು ಹಾಸ್ಟೆಲ್ ಬರ್ತದೆ ಸರ್.
ನಿಮ್ಮ ಇನ್ಚಾರ್ಜ್ ಅಲ್ಲಿ ಬರೀ ಎಂಟು ಹಾಸ್ಟೆಲ್ ಇರೋದು. ತಿಂಗಳಿಗೆ ಒಂದ್ ಎರಡು ಸರ್ತಿ ಮಾಡಕ್ಕಾಗಲ್ಲ.
ಸರ್, ಒಂದಿನ ಒಂದೊಂದು ಹಾಸ್ಟೆಲ್ ಮಾಡ್ಬೋದಿಲ್ಲ, ಏಳು ದಿನ ಏಳು ಹಾಸ್ಟೆಲ್ ಆಯ್ತು.
उसको एक्शन होना सर तीन महीने
ಒಂದಿನ ಒಂದ್ ಹಾಕೊಂಡ್ರೆ ಒಂದ್ ಹಾಸ್ಟೆಲ್ಗೆ ಪೂರಾ ಗೊತ್ತಾಗ್ತದೆ. ಇನ್ನು ಹದಿನೈದು ದಿನ ಏನ್ ಕೆಲಸ ಇರಲ್ಲ. ಇಲ್ಲ, ಮಂಜುನಾಥ್ ಇಲ್ಲ, ಜಿನೇಂದ್ರ ಜಿನೇಂದ್ರ. ಆಮೇಲೆ ಸರ್ ಇನ್ನೊಂದು ಆಫೀಸ್ ಅಂದ್ರೆ ಇದು ಸ್ಲಮ್ ಸರ್. ಸ್ಲಮ್ ಡೆವಲಪ್ ಮಾಡೋಕ್ಕೆ ಇದು ಬಿ ಬಿ ಪಿ ಡೆವಲಪ್ ಮಾಡೋದು ಸ್ಲಮ್ ಡಿಕ್ಲೇರ್. ಏನು ಸರ್ ನಿಮ್ಮ ಗಾಡಿಯಲ್ಲಿ
ಸರ್, ಡಿ ಡಿ ಎಲ್ಲ ಕಟ್ಟಿದ್ದೀವಿ ಸರ್. ಮನೆ ಕಟ್ಕೊಡ್ತೀವಿ ಅಂತ ಕಟ್ಕೊಡ್ತೀವಿ.
ಆ ಅದೇ ಅರವತ್ತು ಸಾವಿರ ಡಿ ಡಿ ಕಟ್ಟಿದ್ಯಾ?
ಡಿ ಡಿ ಎಲ್ಲ ಕಟ್ಟಿದ್ದೀವಿ ಸರ್. ಕಟ್ಟಿದ್ದೀವಿ ಸರ್.
ಹಾ, ಏ ಅರವತ್ತು ಸಾವಿರ ಕೊಟ್ಟಿದ್ಯಾ?
ಕಟ್ಟಿದ್ದೀವಿ ಸರ್.
ಎಷ್ಟು ಕಟ್ಟಿದ್ಯಮ್ಮ?
ಎರಡು ಡಿ ಡಿ ಕಟ್ಟಿದ್ದೀವಿ.
ಇಪ್ಪತ್ತು ಇಪ್ಪತ್ತು ನಲ್ವತ್ತು ಸಾವಿರ ಕಟ್ಟಿದ್ದೀರಾ.
ಹೌದು ಸರ್.
ಹೆಂಗ್ ಪೇಮೆಂಟ್ ಕೊಟ್ರೆ ಸರ್ ಆ ಥರ ಕೆಲಸ ಮಾಡಿ ಬಿಟ್ಬಿಡೋದು. ಕಾಂಟ್ರಾಕ್ಟರ್ ಏನ್ ಮಾಡ್ತಾರೆ, ಅವನು ಎಷ್ಟು ದುಡ್ಡು ಬಂದಿದೆ ಅಷ್ಟು ಕೆಲಸ ಮಾಡ್ತಾನೆ ಅವನು. ಅವನು ಏನ್ ಮಾಡ್ತಾನೆ, ಲಾಸಿಗೆ ಮಾಡ್ಕೊಳ್ಳಲ್ಲ ಸರ್, ಅವ್ನು ಬೆನಿಫಿಟ್ ಇಟ್ಕೊಳ್ಳೋದೇ ಕೆಲಸ ಮಾಡ್ಕೊಳ್ಳೋದು.
ಸರ್, ನಾವು ಪೇಪರಲ್ಲಿ ಸರ್ ಎಷ್ಟು ನಾವು ಕೊಡ್ತಾ ಇರ್ತೀನಿ ಅಂತ ಹೇಳಿದೆ. ಅವಾಗ ಅವರು ಸ್ವಲ್ಪ ಸ್ವಲ್ಪ ಕೊಟ್ಬಿಟ್ರಿ. ಆಮೇಲೆ ಮಿಕ್ಕಿದ್ ಕೊಡ್ತೀನಿ ಅಂತ ಹೇಳಿದ್ರಿ. ಅಷ್ಟೊತ್ತಿಗೆ ಏನು ಮಾಡಿಲ್ಲ. ಇನ್ನು ಹೊಡೆದ್ಬಿಟ್ರೆ ಆಮೇಲೆ
ಹಿಂಗೆ ಹೋಗ್ ಹಿಂಗೆ ಹೋಗ್ಬೋದಾ?
ಆಯ್ತು ಆಯ್ತು, ಹೋಗ್ಬೋದು ಹೋಗ್ಬೋದು.
ಹೋಗ್ಬೋದಾ? ಇದು ನಿಮ್ಮ ಮನೆನಾ? ನೀನೇ ರೆಡಿ ಮಾಡ್ಕೊಂಡಿರೋದಾ? ಅದೇನಾಗಿ ಸರ್, ಅರ್ಧಂಬರ್ಧ ಮಾಹಿತಿಲ್ಲ ಸರ್. ಬಾಲಾಸ್ ಮನೆಗಳು ಏನ್ ಮಾಡೋರೆ, ಅವ್ರವ್ರ ಶೀಟ್ ಹಾಕೊಂಡು ಅವ್ರವ್ರ ರೆಡಿ ಮಾಡ್ಕೊಂಡು ಹಂಗೆ ವಾಸ ಮಾಡ್ತಾರೆ. ನಿಮ್ಮ ಮನೆಮ್ಮ?
ಹೌದು ಸರ್, ಆಯಿತು ಸರ್, ವರ್ಷ ಆಗೋಯ್ತು ಇವಾಗ ಸ್ಟಾಪ್ ಮಾಡಿ.
ಹಾ ಹಾ
ನಮ್ಗೆ ತುಂಬ ಕಷ್ಟ ಸರ್. ಮನೆ ಕೆಲಸ ಮಾಡೋದು ನಾನು. ಮೂರು ಮಕ್ಕಳಿದ್ದಾರೆ, ಮೂರು ಮಕ್ಕಳನ್ನ ಓದಿಸ್ಕೋಬೇಕು. First year second P U C ಓದ್ತಾ ಇದ್ದಾರೆ. ನಾವು ಗೌರ್ಮೆಂಟ್ ಕಾಲೇಜಲ್ಲಿ ಹಾಕಿದ್ದೀವಿ.
ಈಗ ಎಲ್ಲಿ ವಾಸ ಮಾಡ್ತಾ ಇದ್ದೀರಾ?
ನಾವು ಬಾಡಿಗೆ ಮನೇಲಿ ಇದ್ದೀವಿ. ಅದರಿಂದ ದಯವಿಟ್ಟು ಒಂದು ಸ್ವಲ್ಪ ಏನೋ ಹೆಲ್ಪ್ ಮಾಡಿ ಸರ್ ನಮ್ಮ ಕಡೆಯಿಂದ. ಸ್ಲಮ್ ಪಾಪ ಅವ್ರು ಕೇಳಿದ್ರೆ ಅವರು ದುಡ್ಡು ಕಟ್ಟಿ ಅಂತಾರೆ. ನಮ್ಮ ಹತ್ರ ಇದ್ರೆ ನಾವು ಕಟ್ಬೋದು, ನಮ್ಮ ಹತ್ರ ಇಲ್ದಿರೋದು ನಾವು ಹೆಂಗೆ ಸರ್ ಕಟ್ಟೋದು? ನಾವು ಬರೋದು ಹತ್ತು ಸಾವಿರ ರೂಪಾಯಿ ಮನೆ ಕೆಲ್ಸಕ್ಕೆ ಹೋಗೋದು. ಬೆಳಗ್ಗಿಂದ ರಾತ್ರಿ ಎಂಟು ಗಂಟೆಗೆ ಬರೋದು. ಈಗ ಹೋದ್ರೆ ಎಂಟು ಗಂಟೆಗೆ ಬರ್ತೀನಿ ನಾನು. ಬಂದು ಆ ಸಂಬಳದಲ್ಲಿ ಮಕ್ಕಳನ್ನ ಓದಿಸ್ಕೋಬೇಕು, ಈ ಕಡೆ ಮನೆ ನೋಡಬೇಕು. ತುಂಬಾ ಕಷ್ಟ ಇದೆ ಸರ್ ನಮಗೆ.
ಒಳ್ಳೇದಾಗ್ತಾ ಇದ್ದೀರಮ್ಮ.
ದಯವಿಟ್ಟು ನಿಮ್ಮ ಕೈಲಾದಷ್ಟು ಬೇಗ ಹೆಲ್ಪ್ ಮಾಡಿ.
ನಿಮ್ಮ ಮನೆಮ್ಮ?
ಹಿಂಗ ಹಿಂಗ.